ಮುಡಾ ವಿರುದ್ಧ ಕೋವಿಡ್ ಅಸ್ತ್ರ ಬಳಸೋಕೆ ಒಂದ್ ಕಡೆಯಲ್ಲಿ ರಾಜ್ಯ ಸರ್ಕಾರ ಪ್ಲಾನ್ ಮಾಡಿಕೊಂಡಂತೆ ಕಾಣ್ತಾ ಇದೆ. ಸಂಸದರಾಗಿರುವಂಥ ಕೆ.ಸುಧಾಕರ್ ವಿರುದ್ಧ ಕೊರೋನಾಸ್ತ್ರಕ್ಕೆ ಸ್ಕೆಚ್ ಅನ್ನು ಹಾಕಲಾಗಿದೆ. ಹೈ ವೋಲ್ಟೇಜ್ ಸಚಿವ ಸಂಪುಟ ಸಭೆ ನಡೆಯುತ್ತೆ. ಈ ಸಭೆಯಲ್ಲಿ ಕೋವಿಡ್ ವರದಿ ಬಗ್ಗೆ ಚರ್ಚೆಯನ್ನು ನಡೆಸಲಾಗುತ್ತೆ. ಉನ್ನತ ತನಿಖೆಗೆ ನೀಡೋಕೆ ಚರ್ಚೆಯನ್ನು ನಡೆಸಲಾಗುತ್ತೆ. ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ನಡೆಯಲಿರುವಂತಹ ಮೀಟಿಂಗ್ ಇದು. ಹೈ ವೋಲ್ಟೇಜ್ ಸಚಿವ ಸಂಪುಟ ಸಭೆ. ಕೋವಿಡ್ ಅಕ್ರಮಗಳ ವರದಿ ಬಗ್ಗೆ ಮಹತ್ವದ ಚರ್ಚೆಯನ್ನು ನಡೆಸಲಾಗುತ್ತೆ. ಉನ್ನತ ಮಟ್ಟದ ತನಿಖೆ ಬಗ್ಗೆ ಸಭೆಯಲ್ಲಿ ನಿರ್ಣಯವನ್ನು ಕೈಗೊಳ್ಳಲಾಗುತ್ತೆ. ಒಟ್ಟಿನಲ್ಲಿ ಗಮನಿಸ್ತಾ ಹೋಗೋದಾದರೆ ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ನಡೆದಿದೆ ಎನ್ನಲಾಗಿರುವಂತಹ ಕೋವಿಡ್ ಹಗರಣಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ವರದಿ ಕೈ ಸೇರಿದೆ. ವರದಿ ಕೈ ಸೇರಿದ ಬಳಿಕ ಏನಾಗಬಹುದು ಎನ್ನುವಂಥ ಲೆಕ್ಕಾಚಾರ ಎಲ್ಲರಲ್ಲೂ ಕೂಡ ಇದೆ. ಹೈಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿ ಜಾನ್ ಮೈಕಲ್ ಡಿ ಕುನ್ಹಾ ತನಿಖಾ ಆಯೋಗ ಈಗಾಗಲೇ ತನಿಖೆಯನ್ನು ನಡೆಸಿ ವರದಿಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ನೀಡಿದೆ. ಸಿದ್ದರಾಮಯ್ಯನವರು ಕೂಡ ವರದಿಯನ್ನು ಗಮನಿಸಬೇಕಿದೆ. ಹಾಗೆಯೇ ಸಚಿವ ಸಂಪುಟ ಸಭೆಯಲ್ಲೂ ಕೂಡ ಈ ಬಗ್ಗೆ ಏನು ತೀರ್ಮಾನವನ್ನು ತೆಗೆದುಕೊಳ್ತಾರೆ, ಮುಂದೆ ತನಿಖೆಗೆ ಯಾವ ರೀತಿಯಾಗಿ ಆದೇಶವನ್ನು ನೀಡಬಹುದು, ಅದು ಕೂಡ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಗಮನಿಸಬೇಕಾದಂಥ ಅಂಶ ಅಂತ ಹೇಳಿದರೆ, ಈಗಾಗಲೇ ಸುಧಾಕರ್ ಅವರ ಹೇಳಿಕೆ ಪ್ರಕಾರ ಯಾವುದೇ ಅಕ್ರಮ ಆಗಿಲ್ಲ, ಆ ಸಂದರ್ಭದಲ್ಲಿ ಸಿಎಂ ಆಗಿದ್ದಂಥ ಯಡಿಯೂರಪ್ಪನವರ ಅಣತಿಯಂತೆ ಅಥವಾ ಟಾಸ್ಕ್ ಫೋರ್ಸ್ ಏನು ಹೇಳುತ್ತೆ ಅದರಂತೆ ನಾನು ಕೆಲಸವನ್ನು ಮಾಡಿದ್ದೇನೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಕಾದು ನೋಡಬೇಕಾಗುತ್ತೆ. ಜಟಾಪಟಿ ಜೋರಾಗಿ ನಡೀತಾ ಇದೆ. ಇಲ್ಲಿ ಸುಧಾಕರ್ ಅವರ ಆರೋಪ ಅಂತ ಹೇಳಿದ್ರೆ, ನನ್ನನ್ನು ರಾಜಕೀಯವಾಗಿ ಒಂದು ಕಡೆಯಲ್ಲಿ ಏನು ಸಮಸ್ಯೆ ಬಂದರೂ ಕೂಡ, ಯಾವುದೇ ಹೋರಾಟ ಇದ್ರೂ ಕೂಡ ಕಾನೂನಾತ್ಮಕವಾಗಿ ರಾಜಕೀಯವಾಗಿ ನಾನು ಎದುರಿಸ್ತೇನೆ ಅನ್ನುವಂಥದ್ದಾಗಿ ಹೇಳಿದ್ದಾರೆ. ಕಾದು ನೋಡ್ಬೇಕು ಮುಂದೆ ಏನಾಗ್ಬೋದು ಅಂತೇಳಿ. ಮೂಡಾ ವಿರುದ್ಧ ಕೋವಿಡ್ ಅಸ್ತ್ರ ಬಳಸೋಕೆ ಪ್ಲಾನ್ ಅನ್ನು ಮಾಡಿಕೊಂಡಿದ್ದಾರೆ. ಸಂಸದರಾಗಿರುವಂಥ ಕೆ.ಸುಧಾಕರ್ ವಿರುದ್ಧ ಕೊರೋನಾಸ್ತ್ರಕ್ಕೆ ಸ್ಕೆಚ್ ಅನ್ನು ಹಾಕಲಾಗಿದೆ. ಹಾಗೆಯೇ ಇವತ್ತು ಹೈ ವೋಲ್ಟೇಜ್ ರಾಜ್ಯ ಸಚಿವ ಸಂಪುಟ ಸಭೆ ನಡೆಯುತ್ತೆ. ಕೋವಿಡ್ ವರದಿ ಉನ್ನತ ತನಿಖೆಗೆ ನೀಡೋಕೆ ಚರ್ಚೆಯನ್ನು ನಡೆಸಲಾಗುತ್ತೆ. ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಈ ಮೀಟಿಂಗ್ ನಡೆಯುತ್ತೆ. ಇಂದು ಹೈ ವೋಲ್ಟೇಜ್ ರಾಜ್ಯ ಸಚಿವ ಸಂಪುಟ ಸಭೆ, ಕೋವಿಡ್ ಅಕ್ರಮಗಳ ವರದಿ ಬಗ್ಗೆ ಮಹತ್ವದ ಚರ್ಚೆಯನ್ನು ನಡೆಸಲಾಗುತ್ತೆ. ಉನ್ನತ ಮಟ್ಟದ ತನಿಖೆ ಬಗ್ಗೆ ಸಭೆಯಲ್ಲಿ ಯಾವ ನಿರ್ಣಯವನ್ನು ಕೈಗೊಳ್ತಾರೆ ಎನ್ನುವುದನ್ನು ಕಾದು ನೋಡಬೇಕಾಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.